ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ರವೆ ಉಂಡಿ ಅಥವಾ ರವಾ ಉಂಡೆಯನ್ನು ಭಾಳ ಮಸ್ತಾಗಿ ತೋರಿಸ್ಕೊಡಕತ್ತೀವಿ ರೀ. ಈ ಉಂಡೆ ನಿಮ್ಗೆ ಎದಕ್ಕೆ ವಿಶೇಷ ಅಂತಂದ್ರೆ, ನೀವು ಹೊಸದಾಗಿ ಮಾಡತ್ತಿದ್ರಿ ಅಂತಂದ್ರೆ ಪಾಕ ಅದು ಇಲ್ಲ, ಅತಿ ಸುಲಭವಾಗಿ ಹೆಂಗೆ ಮಾಡೋದು ಅಂತ ಹೇಳಿ ವಿತ್ ಟಿಪ್ಸ್ ನಾವು ನಿಮ್ಗೆ ತೋರಿಸ್ಕೊಡ್ತೀವಿ ರೀ. ಆರಾಮ್ ಸಿರಿಯಾಗಿ ಈ ಹಬ್ಬಕ್ಕೆ ನೀವು ಈ ರವೆ ಉಂಡೆಯನ್ನು ಮಾಡ್ಕೊಳ್ಬೋದು ರೀ. ಹೆಂಗೆ ಅಂತೇಳಿ ನಾವು ತೋರಿಸ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೋಡಿ, ಇದ್ರೊಳಗೆ ಏನ್ರಿ ನಿಮಗೆ ಗೊತ್ತಾಗಬೇಕು ಅಂತಂದ್ರೆ ಎರಡು ರೀತಿ ರವಾ ಇರ್ತಾವೆ. ಒಂದು ಚಿರೋಟಿ ರವಾ, ಇನ್ನೊಂದು ಬಾಂಬೆ ರವಾ. ಒಂದು ಸ್ವಲ್ಪ ದಪ್ಪ ಮತ್ತು ಹಳದಿ ಕಾಣ್ತೈತ್ರಲ್ಲ, ಇದು ಬಾಂಬೆ ರವಾ ರೀ. ಆಮೇಲೆ ನಾವು ಸಣ್ಣ ರವಾ ಏನಂತೀವಿ ನೋಡ್ರಿ, ಅದು ಚಿರೋಟಿ ರವಾ. ಈಗ ನೋಡ್ಬೋದು ನೀವು, ಸ್ವಲ್ಪ ಬೆಳ್ಳಗಿರ್ತೈತಿ ಮತ್ತು ಪೂರ್ತಿ ಸಣ್ಣ ಇರ್ತೈತಿ ರೀ. ಈ ರವಾನ ನಾವು ತಗೊಳಕತ್ತೀವಿ. ಅಕಸ್ಮಾತ್ ನೀವು ಬಾಂಬೆ ರವಾ ತೊಗೊಂಡಿದ್ರೆ ಅದನ್ನ ಒಂದ್ಸಲ ಮಿಕ್ಸರ್ ಗರ್ರ ಅನಿಸಿ ತೊಗೊಂಡ್ ಬಂದ್ರು ನಡಿತೈತಿ. ನಾವಿಲ್ಲಿ ಈ ಚಿರೋಟಿ ರವೆ ಏನೇನು ಮಾಡತ್ತೀವಿ ನೋಡ್ರಿ, ಒಂದು 2 ಕಪ್ ಅಷ್ಟು, ಅಂದ್ರೆ ಯಾವ ಹೊಟ್ಟೆ ತೊಗೊಂಡಿರ್ತೀರಲ್ಲ ಅದ್ರ 2 ಕಪ್ ಅಷ್ಟು ತೊಗೋತೀವಿ ರೀ. ಹಂಗೆ ಏಲಕ್ಕಿ ನೀವು ತೊಗೊಳ್ಬೇಕಾಕತಿ. ಆಮೇಲೆ ಒಂದು ಏನು ಮಾಡ್ರಿ ಅಂತಂದ್ರೆ ಒಂದು ಅರ್ಧ ಕಪ್ಪಷ್ಟು ತುಪ್ಪ ತಗೋರಿ. ತುಪ್ಪ ಒಂದು ಪಾತ್ರೆದಾಗ ಮೊದಲಿಗೆ ಏನು ಮಾಡ್ರಿ, ಕಾಯಕ ಇಡ್ರಿ. ಆಮೇಲೆ ಯಾವ್ದು ಬೇಕಾದ ವಾಟೆ, ಕಪ್ಪಲೆ ಅಥವಾ ವಾಟೆಲೆ ನೀವು ಯಾವ್ದು ಬೇಕಾದ ತಗೋರಿ, ಅದರಲ್ಲೇ ಎರಡಷ್ಟು ನೀವು ರವಾನ ಅಥವಾ ರವೆಯನ್ನು ಹಾಕಿರಿ. ತಿಳಿತಿರಲ್ಲ, ನೀವು ಗ್ಲಾಸ್ ತೊಗೋಬೋದ್ರಿ ಅಥವಾ ವಾಟೆ ತೊಗೋಬೋದು, ಯಾವ್ದು ಬೇಕಾದ ತೊಗೋರಿ. ಕರೆಕ್ಟ್ ಹೇಳ್ತೇನೆ, ನಾವು ನಿಮ್ಗೆ ಮುಂದಕ್ಕೆ ಹೇಳ್ತೀವಿ ನೋಡಿ. ಈಗ ಆ ತುಪ್ಪದಾಗ ಈ ಚಲೋತ್ನಂಗಿ ರವೆಯನ್ನು ಹುರಿಬೇಕಾಕೈತ್ರಿ. ಬರೋಬ್ಬರಿ ಆಗ್ಯದ ಅರಳಿ ಅದ್ರದ್ದೊಂದು ಸುವಾಸನೆ ಬರ್ತಕ ನೀವು ಹುರ್ಕೊಂತ ಇರ್ರಿ. ಯಾವ ಆಟೆದಾಗ ರವಾ ತೊಗೊಂಡಿರ್ತಿರಲ್ಲ ಅದ್ರ 1 ಕಪ್ಪಷ್ಟು ನೀವು ಇಲ್ಲಿ ಸಕ್ಕರೆಯನ್ನು ತೊಗೊಳ್ಬೇಕ್ರಿ. ಒಂದು ಮಿಕ್ಸರ್ ಜಾರ್ದಾಗ ಹಾಕ್ರಿ, ಹಂಗೆ ಅದಕ್ಕೆ ಏಲಕ್ಕಿಯನ್ನು ಕುಟ್ಟಿ ಹಾಕ್ರಿ. ಆಮೇಲೆ ಅದನ್ನು ನೀವು ಸಕ್ಕರೆ ಪುಡಿಯನ್ನು ಮಾಡ್ಕೊಂಡು ಬರ್ರಿ. ಮುಂದಕ್ಕೆ ಈ ಕಡೆ ರವೆ ಏನು ಹುರಿಯಾಕತ್ತಿರಲ್ಲ ಅದು ಚಲೋತ್ನಂಗೆ ಅರಳಿ ಬಂದಿರ್ತೈತಿ, ಅದ್ರದ್ದೊಂದು ಪರಿಮಳ ಬರಾಕತ್ತಿರ್ತೈತಿ, ಭಾಳ ಮಸ್ತಾಗಿ ರೆಡಿ ಆಗತ್ತಿರ್ತೈತಿ. ಸಣ್ಣ ಉರಿಲೇನ ನೆನಪಿಟ್ಕೊಂಡು ಆರಾಮ್ ಸರಿಯಾಗಿ ಉರಿರಿ, ಜೋರು ಮಾಡಿ ಹೊತ್ತಿಸೋದು ಬಾರ್ದು, ತಿಳಿತಿರ್ಲ, ಅದಂತೂ ನೆನಪಿಟ್ಕೋರಿ. ಆಮೇಲೆ ಸಕ್ಕರೆ ಪುಡಿ ಅಂತೂ ಏಕದಮ್ ಬರೋಬ್ಬರಿಯಾಗಿ ನಾವು ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ವಿ. ಇನ್ನು ಇದಕ್ಕೆ ಯಾವುದೇ ಪಾಕ ಬರ್ಸುವಂಥದ್ದು ಏನೂ ಇಲ್ಲ ಅಂತ ಹೇಳಿದ್ರಲ್ಲ, ಅದು ನಿಮಗೆ ಗೊತ್ತಾಗ್ತೈತ್ರಿ. ಈ ರವೆ ಚಲೋತ್ನಂಗೆ ಹುರಿದಂಗೆ ಕಾಣ್ತೈತಿ, ಆಮೇಲೆ ಸ್ವಲ್ಪ ಕಲರ್ ಬದಲಾಗಂಗೆ ಕಾಣ್ತೈತ್ರಿ. ಈಗ ಗ್ಯಾಸನ್ನು ನೀವು ಆಫ್ ಮಾಡಿಬಿಡ್ರಿ. ಗ್ಯಾಸನ್ನು ಆಫ್ ಮಾಡಿದ ನಂತರ ಈಗ ಅದ್ರಾಗ ನಾವು ಸಕ್ಕರೆ ಪುಡಿಯನ್ನು ಹಾಕೋಣ. ಚಲೋ ತಂಗೆ ಎಲ್ಲ ಸಕ್ಕರೆ ಪುಡಿಯನ್ನು ಹಾಕೊಂಬಂದಿದ್ದೀವಿ ರೀ. ಅಂದ್ರೆ ಅದ್ರಾಗ ಏಲಕ್ಕಿನೂ ಹಾಕಿ ಪುಡಿ ಮಾಡ್ಕೊಂಬಂದಿದ್ರಲ್ಲ, ಅದು ಇನ್ನಷ್ಟು ಮಸ್ತೊಂದು ಪರಿಮಳ ಬರತ್ತಿರ್ತೈತಿ. ಅದನ್ನು ಈ ರವೆ ಜೊತೆ ಸೇರಿಸಿ ನಾವು ಚಲೋ ಹೊತ್ತಂಗೆ ಒಮ್ಮೆ ಮಿಕ್ಸ್ ಮಾಡ್ಬೇಕ್ರಿ. ಕರೆಕ್ಟಾಗಿ ಗ್ಯಾಸ್ ಆಫ್ ಐತ್ರಿ. ಆಮೇಲೆ ಇದನ್ನು ನೀವು ಹಿಂಗೆ ತಿರ್ಗಾಡ್ಕೊಂತ ಆ ಸಕ್ಕರೆ ರವಾ ಜೊತೆ ಕೂಡ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಬೇಕ್ರಿ. ಅಷ್ಟು ಆದ್ಮೇಲೆ ನಾವು ಏನು ಮಾಡೋಣ, ಇನ್ನೂ ಸ್ವಲ್ಪ ಬೆಚ್ಚಗೆ ಇರ್ತೈತ್ರಿ ಇಲ್ರಿ, ಅದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ 1 ನಿಮಿಷದಷ್ಟು ಬಿಟ್ಟು ಬಿಡ್ನೋರಿ. 1 ನಿಮಿಷ ಆದ್ಮೇಲೆ ನಾವು ಅದನ್ನು ವಾಪಸ್ ತೆಗೀನು, ತಿಳಿತಿರಲ್ಲ. ಇಷ್ಟು ನೀವು ಮಾಡಬೇಕಾಗಿರೋದ್ರಿ. ಮುಂದಕ್ಕೆ ಅದನ್ನು ಕೆಳಗೆ ತೊಗೊಂಡ ಮತ್ತೊಮ್ಮೆ ಬರೋಬ್ಬರಿಯಾಗಿ ಮಿಕ್ಸ್ ಕೊಡ್ರಿ. ಚಲೋ ಹೊತ್ತಂಗೆ ಎಲ್ಲ ಸಕ್ಕರೆ ಅದ್ರ ಜೊತೆ ಈಗ ಕೂಡ್ಕೊಂಡು ಬಿಟ್ಟಿರ್ತೈತಿ, ನಿಮಗೆ ಎಲ್ಲಿ ಗೊತ್ತಾಗಂಗಿಲ್ಲ ರೀ. ಹೌದ್ರಿ, ಈ ರೀತಿಯಾಗಿ ಆಗೈತಿ. ನೀವು ಇಲ್ಲೇ ಉಂಡಿನೂ ಕಟ್ಬೋದು, ಇಲ್ಲ ಮೆತ್ತಗೆ ಬೇಕು ಅಂತಂದ್ರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡಿರಿ. ಇದರಿಂದ ನೀವು ದೊಡ್ಡವರಿಗೆ ಅದು ಕೊಡತ್ತಿದ್ರೆ ನಾವು ಭಾಳ ದಿನದ ತನಕ ಮೆತ್ತಗಿರ್ತಾವು. ಇಲ್ಲ ನಾವು ಬೇಡ ಅಂತಂದ್ರೆ ತುಪ್ಪ ಸ್ವಲ್ಪ ಹಾಕಿದ್ರು ನಡಿತೈತಿ, ಇಲ್ಲ ಸ್ಕಿಪ್ ಮಾಡಿದ್ರು ನಡಿತೈತಿ ರೀ. ಈಗ ಮುಂದಕ್ಕೆ ಬರೋಬ್ಬರಿಯಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿ ನೀವು ಉಂಡೆಯನ್ನು ಕಟ್ಬೋದು ರೀ. ಇಲ್ಲ ನಿಮಗೆ ಇನ್ನೂ ಬರಂಗಿಲ್ಲ ಅಂತಂದ್ರೆ ಏನು ಮಾಡಿರಿ, ಫಸ್ಟ್ ಟೈಮ್ ಮಾಡೋರಿದ್ರಿ ಅಂತಂದ್ರೆ ಒಂದು ಸ್ವಲ್ಪ ಅದನ್ನು ಮಿಕ್ಸರ್ಗೆ ಹಾಕ್ರಿ. ಗರ್ರ ಅಂತೇಳಿ ಒಂದೇ ಸಲ ತಿರುಗಿಸೋದು, ಬಂದ್ ಮಾಡೋದು ಅಟ್ಟ. ಹಿಂಗೆ ನೀವು ಒಂದು ಎರಡು ಸಲ ಈ ರವಾನ ಹಾಕ್ಕೊಂಡು ಬರ್ರಿ. ಮಿಕ್ಸರ್ ಜಾರ್ದಾಗ ಗರ್ರ ಅನಿಸಿ ತೊಗೊಂಡು ಬಂದ್ಬಿಡ್ರಿ. ಎರಡು ಸಲ ಅಂದ್ರೆ ಒಂದೇ ಸಲ ಒಂದು ಈಟ್ ತಿರುಗಿಸೋದು, ಬಂದ್ ಮಾಡೋದು, ಇಷ್ಟು ಮಾಡಿರಿ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅವನು ತೊಗೊಂಡ ಇಟ್ಕೋರಿ. ಆಮೇಲೆ ಒಂದು ಸಲ ಮಿಕ್ಸರ್ಗೆ ಏನು ಹಾಕೊಂಬಂದಿರಲ್ಲ, ವಾಪಸ್ ಪಾತ್ರದ ಹಾಕಿ ಮತ್ತೊಮ್ಮೆ ಅದನ್ನು ಚಲೋ ತಂಗೆ ಮಿಕ್ಸ್ ಮಾಡಿ ಕೂಡಿಸ್ರಿ. ಆಮೇಲೆ ನೀವು ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿರಿ. ಕೆಳಗಿಂದ ಒಂದು ಈಟ್ ರವಾ ತೊಗೊಳ್ಳೋದು, ಕೈಯಾಗಿ ಈ ರೀತಿ ಮುಟ್ಗಿಗತ್ಲೆ ಒತ್ತೋದು, ಚಲೋ ಹೊತ್ತಂಗೆ ಒಂದು ಕೈಯಿಂದ ಒತ್ತಿ ಒಂದು ಕೈಯಿಂದ ಗುಂಡಂಗೆ ಮಾಡ್ಕೊತ ಹೋದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ರವೆ ಉಂಡೆ ಬರ್ತಾವ್ರಿ. ರವೆ ಉಂಡೆ ಎಲ್ಲರಿಗೂ ಬಹಳ ಇಷ್ಟ ಆಗ್ತಾವು, ಭಾಳ ಮಸ್ತನೂ ಆಗ್ತಾವ್ರಿ. ಹಂಗೆ ಈ ಉಂಡೆಯನ್ನು ತಪ್ಪಲಾದ ನಾವು ಹೇಳಿದಂತಹ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿ ನೀವು ಪಾಕ ಇಲ್ದ ಅಥವಾ ಆಣಿಲ್ದ ಬರೋಬ್ಬರಿಯಾಗಿ ಈ ರವೆ ಉಂಡೆಯನ್ನು ಮಾಡ್ಕೊಳ್ಬೋದು ರೀ. ಆಮೇಲೆ ನೀವು ಇನ್ನೊಮ್ಮೆ ಕೇಳ್ಬೋದ್ರಿ ನಮಗೆ, ಈ ಪಾಕ ಮಾಡಿ ಮಾಡ್ತಾರಲ್ರಿ ಅದು ಹೆಂಗೈತಿ ಅಂತಂದ್ರೆ ನಾವು ಈಗಾಗಲೇ ನಮ್ಮ ಚಾನಲ್ದಾಗ ಅದನ್ನು ನಮ್ಮ Saviruchiya sobaguದಾಗ ತೋರಿಸಿದೇವ್ರಿ. ಇಲ್ಲ ಪಾಕ ಇಲ್ದನ ಹಾಲು ಹಾಕಿನೂ ಮಾಡ್ತಾರೋ ಅಂತ ಹೇಳಿ ನೀವು ಕೇಳಿದ್ರೆ ನಮ್ಮ ಇನ್ನೊಂದು ಚಾನಲ್ ಅಮ್ಮ ಮಗನ ಕೈರುಚಿ ಒಳಗೆ ನಾವು ಆ ರವೆ ಉಂಡೆನೂ ತೋರಿಸಿದೇವಿ, ನೀವು ಅವನ್ನು ನೋಡ್ಬೋದು ರೀ. ಇನ್ನು ಈ ರವೆ ಉಂಡೆನೂ ಅತಿ ಸುಲಭವಾಗಿ ಮಾಡುವಂಥದ್ರಿ, ಭಾಳ ಮಸ್ತಾಗಿ ಮಾಡುವಂಥದ್ರಿ. ಆಮೇಲೆ ಇವ ನೀವು ಬರೋಬ್ಬರಿಯಾಗಿ ಮಾಡ್ಕೊಂಡಿಟ್ರಿ ಅಂತಂದ್ರೆ ಅವು ಖಾಲಿ ಆಗುತ್ತಾನ, ಕೆಡಂಗಿಲ್ಲ ರೀ. ಆಮೇಲೆ ಚಲೋತ್ನಂಗೆ ಉಂಡೆ ಕಟ್ಟೋದು, ನಿಮಗೆ ಬೇಕಾಗಿರುವಂತಹ ಡ್ರೈ ಫ್ರೂಟ್ಸನ್ನು ಅದರೊಳಗೆ ಸೇರಿಸಿ ಆರಾಮ್ ಸರಿಯಾಗಿ ಉಂಡೆ ಮಾಡ್ಕೊಳ್ಬೋದು ರೀ. ಆಮೇಲೆ ಕೈಯಿಂದ ಒಂದು ಈಟ್ ರೋಲ್ ಮಾಡಿ ಚಲೋತ್ನಂಗೆ ಮಾಡಿದ್ರಿ ಅಂತಂದ್ರೆ ಗಚ್ಚಿ ಕುಂದಿರ್ತತಿ, ಚಂದನೂ ಆಗ್ತೈತ್ರಿ. ಸಾಫ್ಟಾಗಿ ಭಾಳ ಮಸ್ತಾಗಿ ಹಬ್ಬಕ್ಕೆ ನಿಮ್ಗೆ ಈ ರವೆ ಉಂಡೆ ರೆಡಿ ಆಗಿಬಿಡ್ತಾವ್ರಿ. ನಿಮ್ಗೆ ಮತ್ತೊಮ್ಮೆ ಬರೋಬ್ಬರಿಯಾಗಿ ಹೇಳೋದು ಅಂತಂದ್ರೆ ಚಿರೋಟಿ ರವಾ ತೊಗೊಂಡ್ರಿ ಅಂತಂದ್ರೆ ಭಾಳ ಒಳ್ಳೇದು. ಬಾಂಬೆ ರವಾ ಇದ್ರೆ ಒಂದ್ಸಲ ಮಿಕ್ಸರ್ಗೆ ಹಾಕಿ ತೊಗೋರಿ. ಆಮೇಲೆ ಯಾವ್ದು ಅಳತಿಲಿ ನೀವು ರವಾ ತೊಗೊಂಡಿರ್ತೀರಲ್ಲ, ಎರಡರಷ್ಟು ರವಾ ತೊಗೊಂಡಿರ್ತೀರಿ, ಅದರ ಒಂದರಷ್ಟು ನೀವು ಸಕ್ಕರೆಯನ್ನು ಸೇರಿಸ್ಬೇಕ್ರಿ. ಇಷ್ಟ ರೀ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ರವೆ ಉಂಡೆ ಅತಿ ಸುಲಭವಾಗಿ ನಿಮಗೆ ಮಾಡಕ್ಕೆ ಬರ್ತೈತಿ. ಆಮೇಲೆ ನೀವು ಭಾಳ ಚಂದ ಯಾರು ಸಹಾಯ ಇಲ್ದನೂ ಆರಾಮ್ ಸರಿಯಾಗಿ ಮಾಡ್ತೀರಿ. ಹಂಗೆ ನಾವು ನಿಮ್ಗೆ ನಾಗರ ಪಂಚಮಿಗೆ ಅಂತ ಹೇಳಿ ಒಂದು ಪ್ಲೇಲಿಸ್ಟ್ ರೆಡಿ ಮಾಡಿದ್ದೀವಿ. ಎಲ್ಲ ಪಂಚಮಿ ರೆಸಿಪಿಗಳು ಒಂದೇ ಕಡೆ ಸಿಗ್ತಾವು, ಲಿಂಕ್ ಡಿಸ್ಕ್ರಿಪ್ಷನ್ ಆಗಿರ್ತೈತಿ, ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.